ಅಧಿಕಾರ ಆಸೆ ಏನಿಲ್ಲ ನನಗೆ ಜನ ಮನಸಲ್ಲಿ ಜಾರ ಮಾಡಿದಿಲ್ಲ ಅಷ್ಟೇ ಸಾಕು ನನಗೆ ಸರ್ ಅದೆಲ್ಲ ನೋಡಿ ದೇವ್ರ ಪತಿ ಇರಬೇಕು ಅವಕಾಶ ಕೂಡ ಬರಬೇಕು ಸದಾ ನಮ್ಮ ಜೀವನ ಇರೋ ತನಕ ಅಧಿಕಾರ ಎಲ್ಲಿ ಅಧಿಕಾರ ಇಲ್ಲದ ಹೋದ್ರಿ ಜನ ಸೇವೆ ಮಾಡೋದಕ್ಕೆ ಸದಾ ಮುಂದಾಗಿ ನಾನು ಪ್ರತಿಯೊಂದು ಜಾತಿ ಭೇದ ಭಾವ ಬಿಟ್ಟು ಪ್ರತಿಯೊಬ್ಬರಿಗೂ ಸೇವೆ ಮಾಡ್ಬೇಕಂತ ನನ್ನ ಮನ್ಸಿನ ಮಾಡ್ತಾ ಇದೀನಿ ಸರ್ ಇವತ್ತು ಬಹಳ ಸಂತೋಷ ಆಗ್ತೈತೆ ಗಭೀರ್ ಆವಾಜ್ ನಾನು ಏನು ಸಂಪಾದಿನೋ ಏನೋ ಗೊತ್ತಿಲ್ಲ ಜನ ಮನಸಲ್ಲಿ ಸ್ವಲ್ಪ ಪ್ರೀತಿಯನ್ನು ಸಂಪಾದಿಸಿರೋದು ನನಗೆ ಬಹಳ ಒಂದು ಸಂತೋಷ ತರ್ತೈತೆ ಅಭಿಮಾನ ಅಂತದ್ದು ಅಂಥದ್ದು ಏನಿಲ್ಲ ನನ್ನ ಮೇಲೆ ನನ್ನ ಮೇಲೆ ಅವ್ರಿಗೆ ಪ್ರೀತಿ ಐತೆ ಆ ಪ್ರೀತಿಯನ್ನು ನಾನು ಸಂಪಾಸಿಸಿದೆ ಅಂತ ನನಗೆ ಬಹಳ ಅಂತ ಸಂತೋಷ ಆಗೈತೆ ಇದು ಬಿಟ್ಟು ನಮಗೆ ಯಾವುದು ಬೇಕಾಗಿಲ್ಲ ಜನ ಮನಸ್ಸಲ್ಲಿ ನಮಗೆ ಜಾಗ ಕೊಟ್ಟಿದ್ದಾನೆ ದೇವರು ಅಷ್ಟು ಮಾತ್ರ ತೃಪ್ತಿಯಿಂದ ಬದುಕ್ತಾ ಇದ್ದೀನಿ ಆ ಒಂದು ತೃಪ್ತಿ ನನ್ನ ಮನಸ್ಸಿಗೆ ಇದು ಸಂತೋಷ ತಂದೈತೆ ಹುಟ್ಟುಹಬ್ಬ ವರ್ಷ ವರ್ಷ ಬರುತ್ತೆ ಆದರೆ ಈ ಪ್ರೀತಿಯನ್ನು ಕಳಿಸೋದಕ್ಕೆ ದೇವರ ಒಂದು ಅವಕಾಶ ಕೊಟ್ಟಿದ್ದಾನೆ ಸದಾ ನಮ್ಮ ಜೀವನ ಇರೋ ತನಕ ಅಧಿಕಾರ ಇರಲಿ ಅಧಿಕಾರ ಇಲ್ಲದ ಹೋದ್ರಿ ಜನ ಸೇವೆ ಮಾಡೋದಕ್ಕೆ ಸದಾ ಮುಂದಾಗಿ ನಾನು ಪ್ರತಿಯೊಂದು ಜಾತಿ ಭೇದ ಭಾವ ಬಿಟ್ಟು ಪ್ರತಿಯೊಬ್ಬರಿಗೂ ಸೇವೆ ಮಾಡ್ಬೇಕಂತ ನನ್ನ ಮನಸ್ಸನ್ನ ಮಾಡ್ತಾ ಇದ್ದೀನಿ ಇನ್ನು ಮುಂದೆನೂ ಅಭಿವೃದ್ಧಿ ವಿಚಾರದಲ್ಲಿ ಜನ ಬೇಕಾಗಿರೋ ಮೂಲಭೂತ ಸುಖಗಳಿಗಾಗಲಿ ಅವ್ರು ಜನ ಅನುಕೂಲಕ್ಕಾಗಲಿ ಆರೋಗ್ಯಕ್ಕಾಗಲಿ ಇನ್ನೊಂದು ಮತ್ತೊಂದು ನನ್ನ ಕೈಯ್ಯಲ್ಲಿ ಆದಷ್ಟು ನಾನು ಸಹಾಯ ಮಾಡ್ತೀನಿ ಸೇವೆಯನ್ನು ಮಾಡೋದಕ್ಕೆ ನಾನು ಸದಾ ಸಿದ್ಧವಾಗಿದ್ದೀನಿ ಬಹಳ ಒಂದು ಸಂತೋಷ ತಂದೈತಿ ಇವತ್ತು ಯಾಕಂದರೆ ಅವ್ರ ಪ್ರೀತಿ ಈ ಸಂತೋಷ ಇವತ್ತು ಆಚರಣೆ ಮಾಡ್ತಾ ಇದ್ದಾರೆ ಅದರಿಂದ ಹುಟ್ಟು ಹಬ್ಬ ಅದು ಇವತ್ತು ಬಹಳ ಒಂದು ಸಂತೋಷ ಆಗ್ತಾ ಇತ್ತು ನನಗೆ ನಗರಸಭಾ ಸದಸ್ಯರಾಗಿ ನಿಮ್ಮ ವಾರ್ಡಿನ ಸಮಸ್ಯೆಗಳನ್ನು ಪರಿಹಾರ ಮಾಡೋದಕ್ಕೆ ಯಾವ ರೀತಿ ದಿಟ್ಟ ಹೆಜ್ಜೆಯನ್ನು ಇಟ್ಟಿದ್ದೀರಿ ಶಾಸಕರು ಬಂದು ನಿಮ್ಮ ವಾರ್ಡಿಗೆ ರಸ್ತೆಯನ್ನು ಕೂಡ ಗುದ್ದಲಿ ಪೂಜೆ ಮಾಡಿದ್ರು ಯಾವ ರೀತಿ ಸಾಲು ನಮ್ಮ ನಗರಸಭೆಯಲ್ಲಿ ಬಹಳ ಅನುದಾನ ಕೊಲತಾ ಇತ್ತು ಈಗ ಫಿಫ್ಟೀನ್ ಸೈನ್ಯಾನ್ಸು ಲಾಸ್ಟ್ ಇಯರ್ ಆಗಿದ್ದು ಸಣ್ಣ ಒಂದು ಐದಾರು ಲಕ್ಷ ಪ್ರಾಮು ಕಾರ್ಯಕ್ರಮ ಈ ಮುಂದಿನ ವಾರದಲ್ಲಿ ಒಂದು ರೋಡ್ ಸ್ಟಾರ್ಟ್ ಆಗೈತೆ ಈ ವೆಹಿಕಲ್ ಸ್ಟಾರ್ಟ್ ಆಗುತ್ತೆ ಮುನ್ನ ಶಾಸಕರು ಬಂದು ಬಂದು ಗುದ್ಲಿ ಪೂಜೆ ಮಾಡಿರೋದು ಮೈನಾರಿಟಿಯಲ್ಲಿ ಮೂರುವ ಕೋಟಿ ಅನುದಾನ ತುಂಬಿದ್ರು ಅದು ಶಾರ್ಟ್ಲಿ ಇನ್ನು ಒಂದು ಮಂತಲ್ಲಿ ಪ್ರೋಗ್ರೆಸ್ ಆಗುತ್ತೆ ಅದು ಆಲ್ರೆಡಿ ಫೈನಲ್ ಅಪ್ರೂವಲ್ ಆಗಿರೋದು ಅದು ಮಾಡೋ ತನಕ ಸ್ವಲ್ಪ ತಡೆ ಆಗಿತ್ತು ಈ ತಿಂಗಳಲ್ಲಿ ಆ ಎರಡು ಕೆಲಸನೂ ವಾರ್ಡ್ ಅಭಿವೃದ್ಧಿ ಪಡೋ ಅಂಥ ಕೆಲಸ ಎಲ್ಲ ಕೆಲಸ ನಮ್ಮ ಶಾಸಕರು ಅನುಕೂಲದಿಂದ ನಮ್ಗೆ ಆಗ್ತಾಯಿದೆ ಇನ್ನು ಮುಂದೆ ಈ ಇರೋ ಒಂದು ವರ್ಷ ಅವಧಿಯಲ್ಲಿ ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಕಾಲೋನಿ ಆಗಲಿ ನಮ್ಮ ಇಸ್ಲಾಂಪುರದಾಗಲಿ ಕೋಟೆ ಪ್ರದೇಶ ಆಗಲಿ ಎಲ್ಲ ಕೆಲಸ ಮಾಡಬೇಕಂತ ನಾನು ಅದು ಸತತವಾಗಿ ಅದು ಹಿಂದೆ ಪ್ರಯತ್ನ ಮಾಡ್ತಾ ಇದ್ದೀನಿ ಅದೇ ರೀತಿ ಅಧಿಕಾರಿಗಳಾಗಲಿ ನಮ್ಮ ಶಾಸಕರಾಗಲಿ ನಮ್ಗೆ ಸ್ಪಂದಿಸ ಇದ್ದಾರೆ ಇನ್ನು ಮುಂದೆ ಈ ವರ್ಷದಲ್ಲಿ ಮೂಲಭೂತ ಸೌಕರ್ಯಗಳು ಏನೇನು ಪೆಂಡಿಂಗ್ ಐತೆ ಮ್ಯಾಕ್ಸಿಮಮ್ ಆಗುತ್ತೆ ಅಂತ ನಮಗೆ ವಿಶ್ವಾಸ ಐತೆ ಹಾಗೆ ಆಗುತ್ತೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಈಗ ರಾಜಕೀಯವಾಗಿ ಮುಂದಿನಲ್ಲಿ ಜಾಫರ್ ಅವರು ಮುಂದಿನ ಸ್ಥಾನ ಹೋಗಿ ಮುಂದಿನ ಅವ್ರನ್ನ ನಗರಸಭಾಧ್ಯಕ್ಷ ಆಗಿ ನೋಡೋ ರಸೆಯನ್ನು ನಿಮ್ಮ ಅಭಿಮಾನಿಗಳಲ್ಲಿ ವ್ಯಕ್ತಪಡಿಸ್ತಾ ಇದ್ದಾರೆ ಸರ್ ಅದೆಲ್ಲ ನೋಡಿ ದೇವ್ರ ಬದ್ದಿರಬೇಕು ಅವಕಾಶ ಕೂಡ ಬರಬೇಕು ನಮಗೆ ಮೊದ್ಲು ಹೇಳಿದೆ ನಾನು ಅಧಿಕಾರ ಆಸೆ ಏನಿಲ್ಲ ನನಗೆ ಜನ ಮನ್ಸಲ್ಲಿ ಜಾಗ ಮಾಡಿದ್ದಿಲ್ಲ ಅಷ್ಟೇ ಸಾಕು ನನಗೆ ಅಧಿಕಾರ ಇರುತ್ತೋ ಅಧಿಕಾರ ಹೋಗುತ್ತೋ ಆದರೆ ಜನ ಸೇವೆ ಮಾಡೋದಕ್ಕೆ ಒಂದು ಅವಕಾಶ ಕೊಟ್ಟಿದ್ದಾರೆ ಇನ್ನು ಮುಂದೆನೂ ಕೊಡ್ತಾರೆ ಅಂತ ವಿಶ್ವಾಸ ನನ್ಗೈತೆ